ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಪ್ರತಿನಿಧಿತ್ವದ ದಾವೆ ಅಂದರೆ REPRESENTATIVE SUIT ಅಂತ ಇಂಗ್ಲೀಷ್ನಾಗ ಹೇಳ್ತೀವಿ. ಈ ಕುರಿತಾಗಿ ಒಂದಿಷ್ಟು ಕಾನೂನು ಮಾಹಿತಿಯನ್ನು ಹೇಳ್ಬೇಕಂತೇಳಿ ಈ ವಿಡಿಯೋ ಮಾಡಿದ್ದೇನೆ. ಸಾರ್ವಜನಿಕರಿಗೆ ಗೊತ್ತಿರುವಂತಹ ಶಬ್ದ ಅಂತಂದ್ರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಪಿ ಐ ಎಲ್ ಅಂತಂದ್ರೆ ಎಲ್ಲರಿಗೂ ಗೊತ್ತಾಗ್ತದೆ. ಆ ಪಿ ಐ ಎಲ್ ಅನ್ನ ಎಲ್ಲಿ ದಾಖಲು ಮಾಡ್ತಾರೆ ಅಂದ್ರೆ ಹೈಕೋರ್ಟು ಮತ್ತೆ ಸುಪ್ರೀಂ ಕೋರ್ಟ್ನೊಳಗೆ ದಾಖಲು ಮಾಡ್ತಾರೆ. ಅಂದ್ರೆ ಸಾರ್ವಜನಿಕರ ಹಿತವನ್ನ ಒಳಗೊಂಡಂತ ಯಾವುದೇ ವಿಷಯದ ಕುರಿತಾಗಿ ಸರ್ವೋಚ್ಚ ನ್ಯಾಯಾಲಯ ಅಥವಾ ಉಚ್ಚ ನ್ಯಾಯಾಲಯದ ಒಂದು ನಿರ್ದೇಶನವನ್ನ, ಆದೇಶವನ್ನ ಪಡೀಲಿಕ್ಕೆ ಏನು ರಿಟ್ ಪಿ ಐ ಎಲ್ ಅಂತೇಳಿ ಮಾಡ್ತಾರೆ ಅಥವಾ ಸ್ಪೆಷಲ್ ಪಿಟಿಷನ್ ಅಂತ ಮಾಡ್ತಾರೆ. ಸೊ ಆ ರೀತಿ ಸಾರ್ವಜನಿಕರಿಗೆ ಸಂಬಂಧಿಸಿದಂತ ಅಂದ್ರೆ ಸಮುದಾಯಕ್ಕೆ ಸಂಬಂಧಿಸಿದಂತ ಪ್ರಕರಣಗಳಿದ್ರೆ ನೇರವಾಗಿ ಹೈಕೋರ್ಟು ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂತೇನಿಲ್ಲ. ತಮ್ಮ ಸ್ಥಳೀಯ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆಯನ್ನ ದಾಖಲಿಸಬಹುದು. ಸಿವಿಲ್ ಸ್ವರೂಪದ ದಾವೆಯನ್ನ ದಾಖಲಿಸಕ್ಕೆ ಕಾನೂನಿನೊಳಗೆ ಅವಕಾಶ ಇದೆ. ಅದು ಯಾವ ತರ ಅಂತಂದ್ರೆ ಈ ಒಂದು Civil Procedure Code Order one Rule eight ಅನ್ನೋ ಒಂದು ನಿಯಮ ಇದೆ. ಆ ನಿಯಮ ಎಂಟರ ಅಡಿಯಲ್ಲಿ ಪ್ರತಿನಿಧಿತ್ವದ ದಾವೆಯನ್ನ ಹೂಡುವುದು, ಅದು ಸಹಿತ ಈ ಪಿ ಐ ಎಲ್ ಅಂತ ಏನಂತೀವಿ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತ ಹೇಳ್ತೀವಿ. ಅದೇ ರೀತಿಯ ಒಂದು ಸ್ವರೂಪದ ಒಂದು ಪ್ರಕರಣ ಆಗ್ತದೆ. ಅಂದ್ರೆ ಇಲ್ಲಿ ಸಿವಿಲ್ ಕೋರ್ಟ್ನೊಳಗೆ ಸಾಕ್ಷಿ ವಿಚಾರಣೆ ನಡೆಯುವಂತದ್ದು ಇರ್ತದೆ. ಅಲ್ಲಿ ದಾಖಲಾತಿಗಳ ಆಧಾರದ ಮೇಲೆ ಹೈಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನು ಕೊಡುವಂಥದ್ದು, ಆದೇಶ ಮಾಡುವಂಥದ್ದು, ಸಂಬಂಧಿಸಿದ ಇಲಾಖೆಗೆ ಆದೇಶ ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಆದ್ರೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಹೋಗ್ಬೇಕಂತೇನಿಲ್ಲ. ಸ್ಥಳೀಯ ಒಂದು ಪ್ರಕರಣ ಇದ್ರೆ ಅಲ್ಲಿ ಒಂದು ನಿರ್ದಿಷ್ಟ ಸಮುದಾಯ ಅಥವಾ ಜನಾಂಗ ಅಥವಾ ವರ್ಗ ಅಥವಾ ಒಂದು ಸಾರ್ವಜನಿಕರ ಹಿತಾಸಕ್ತಿ ಅಡಗಿದ್ರೆ ಈ ಒಂದು ಪ್ರತಿನಿಧಿತ್ವದ ದಾವೆಯನ್ನ ಹೂಡಬಹುದು ಅನ್ನೋದನ್ನ ಈ ಒಂದು ಕಾನೂನಿನೊಳಗೆ ಹೇಳಿಕೊಟ್ಟಿದ್ದಾರೆ. ಸಾಮಾನ್ಯ ಜನರಿಗೆ ಅದರ ಅರಿವು ಇಲ್ಲ, ಅದಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಪ್ರತಿನಿಧಿತ್ವದ ದಾವೆ ಅಂದ್ರೆ ಸಾಮಾನ್ಯ ಹಿತಾಸಕ್ತಿ ಅಂದ್ರೆ ಕಾಮನ್ ಇಂಟ್ರೆಸ್ಟ್ ಅಂತೇಳಿ, ಅಥವಾ ಕುಂದು ಕೊರತೆಗಳನ್ನು ಹೊಂದಿರುವ ಅಂದ್ರೆ ಕಾಮನ್ ಗ್ರೀವೆನ್ಸ್ ಅಂತ ಹೇಳ್ತೀವಿ. ಆ ಕುರಿತಾಗಿ ದೊಡ್ಡ ಜನಸಮೂಹದ ಪರವಾಗಿ, ಕೇವಲ ಒಬ್ರು ಇಬ್ಬರಿಗೂ ನಾಲ್ಕು ಜನರಿಗೆ ಅಂತಲ್ಲ, ಒಂದು ಜನಸಮೂಹ ಇರಬೇಕು. ಒಂದು ಊರಿನ ಒಂದು ಪ್ರಕರಣ ಇರ್ಬೋದು, ನಿರ್ದಿಷ್ಟ ಸಮುದಾಯದ ಒಂದು ಸಮಸ್ಯೆ ಇರ್ಬೋದು, ಅಥವಾ ಒಂದು ಧಾರ್ಮಿಕ ಅಥವಾ ಒಂದು ವರ್ಗ ಇರ್ಬೋದು. ಈ ರೀತಿ ಒಂದು ಸಮುದಾಯಕ್ಕೆ, ಜನಸಮುದಾಯಕ್ಕೆ, ಸಮೂಹಕ್ಕೆ ಇರುವಂತಹ ಒಂದು ಘಟನೆ ಇದ್ದಾಗ ಅಲ್ಲಿ ಅವರ ಪರವಾಗಿ ಒಬ್ಬರು ಅಥವಾ ಹೆಚ್ಚಿನ ವ್ಯಕ್ತಿಗಳನ್ನ ಈ ಒಂದು ಪ್ರತಿನಿಧಿತ್ವದ ದಾವೆಯನ್ನು ಹೂಡಕ್ಕೆ ಅವಕಾಶ ಇದೆ. ಸೊ ಅಲ್ಲಿ ಎಲ್ಲರೂ ಬಂದು ಕೇಸ್ ಹಾಕ್ಬೇಕಂತಿಲ್ಲ, ಊರಿನ ಜನ ಎಲ್ಲ ಬಂದು ಕೋರ್ಟ್ಗೆ ಕೇಸ್ ಹಾಕ್ಬೇಕಂತಿಲ್ಲ. ಅವರ ಪ್ರತಿನಿಧಿಗಾಗಿ ಸಾರ್ವಜನಿಕರ ಪರವಾಗಿ ಆ ಇಲಾಖೆ ವಿರುದ್ಧ ಪ್ರಕರಣ ಮಾಡೋದಿಲ್ಲ ಅಥವಾ ಇನ್ನೂ ಯಾವ್ದು ಬೇರೆ ಒಂದು ಸಂಸ್ಥೆ ವಿರುದ್ಧ, ಬೇರೆ ವ್ಯಕ್ತಿಗಳ ವಿರುದ್ಧ ದಾಖಲು ಮಾಡೋದಾಗ್ಲಿ, ಅಲ್ಲಿ ಈ ರೀತಿ ಪ್ರತಿನಿಧಿತ್ವ ದಾವೆಯನ್ನು ಹೂಡಬಹುದು. ಅದೇ ರೀತಿ ಒಬ್ಬ ವ್ಯಕ್ತಿಗೆ ಅನ್ಯಾಯವಾದ್ರೆ ಒಂದು ಸಮುದಾಯದ ವಿರುದ್ಧ ದಾವೆಯನ್ನು ಹೂಡಬಹುದು. ಅಲ್ಲಿಯೂ ಸಹಿತ ಆ ಸಮುದಾಯದ ಪ್ರತಿನಿಧಿಗಳಂತ ಕೆಲವೊಂದು ಜನರನ್ನ ಆರಿಸಿ ಅವರ ವಿರುದ್ಧ ದಾವೆಯನ್ನು ಹೂಡಬಹುದು. ಅದಕ್ಕೂ ಸಹಿತ ಅವಕಾಶ ಇದೆ ಅನ್ನೋದನ್ನ ಈ ಕಾಯ್ದೆ ಹೇಳ್ತದೆ. ಸೊ ಈ ಕಾಯ್ದೆಯ ಒಟ್ಟಾರೆ ಉದ್ದೇಶ ಏನಂತಂದ್ರೆ ಸಮುದಾಯದ ಹಿತಾಸಕ್ತಿ ಇರುವ ಪ್ರಕರಣಗಳಲ್ಲಿ ಹೆಚ್ಚಿನ ಸಂಖ್ಯೆಯ ವ್ಯಕ್ತಿಗಳ ಪರವಾಗಿ ಕೆಲವರಿಗೆ ಮಾತ್ರ ಪ್ರತಿನಿಧಿಸಲು ಅವಕಾಶವನ್ನು ಕೊಡುವುದು ಈ ಒಂದು ಕಾಯ್ದೆ ಉದ್ದೇಶ. ಸೊ ಎಲ್ಲರಿಗೂ ಕೋರ್ಟಿಗೆ ಬರೋ ಬದಲಿ ಆ ಒಂದು ಸಮುದಾಯವನ್ನ ಪ್ರತಿನಿಧಿಸುವಂತ ಕೆಲವರಿಗೆ ಮಾತ್ರ ಪ್ರತಿನಿಧಿಸುವಂತ ಅವಕಾಶವನ್ನು ಕೊಡೋದ್ರ ಮೂಲಕ ಅವರು ನಡೆಸುವಂತ ಏನು ಪ್ರಕರಣ ಅದು ಎಲ್ಲರಿಗೂ ಬಂಧನಕಾರಿ ಆಗಿರ್ತೈತೆ. ನ್ಯಾಯಾಲಯ ಕೊಡೋ ತೀರ್ಪು ಸಹಿತ ಎಲ್ಲರಿಗೂ ಬಂಧನಕಾರಿ ಆಗಿರ್ತದೆ. ಆ ರೀತಿ ಒಂದು ಉದ್ದೇಶ. ಮತ್ತು ಈ ರೀತಿ ದೊಡ್ಡ ಸಂಖ್ಯೆಯಲ್ಲಿ ಜನರು ಹಿತಾಸಕ್ತಿ ಹೊಂದಿರುವ ಪ್ರಕರಣದ ಇತ್ಯರ್ಥ ಮಾಡಲು ಸಾಮಾನ್ಯ ಕಾರ್ಯವಿಧಾನವನ್ನು ಆಶ್ರಯಿಸದೆ, ಅಂದ್ರೆ ಪ್ರತಿಯೊಬ್ಬರು ಕೋರ್ಟ್ಗೆ ಹೋಗಿ ಎಲ್ಲರೂ ಕೇಸ್ ನಡೆಸೋದು ಬದಲಿ ಅದನ್ನ ಸುಗಮಗೊಳಿಸುವುದು, ಸಂಕ್ಷಿಪ್ತಗೊಳಿಸುವಂತ ಉದ್ದೇಶ. ಇಲ್ಲದಿದ್ರೆ ಏನಿದೆ, ಈ ಒಂದು ದಾವೆಯನ್ನ ನಡೆಸುವಂತ ವಿಧಾನಕ್ಕೆ ತೊಂದರೆ ಆಗ್ತದೆ. ಎಲ್ಲರನ್ನೂ ಕೋರ್ಟ್ನೊಳಗೆ ಸಾಕ್ಷಿ ಮಾಡಿಸೋದು, ಎಲ್ಲರದ್ದು ಬಗ್ಗೆನೂ ವೈಯಕ್ತಿಕ ವಿಚಾರಣೆ ಮಾಡುವಂಥದ್ದಕ್ಕೆ ಇದು ನ್ಯಾಯಾಲಯದ ಕಾಲ ಹರಣ ಆಗ್ತದೆ. ಅದಕ್ಕಾಗಿ ಈ ರೀತಿ ಒಂದು ಏನು ಉದ್ದೇಶ ಇದೆ ಅಂದ್ರೆ ಸರಳಗೊಳಿಸುವಂತ ಉದ್ದೇಶ ಮತ್ತು ನ್ಯಾಯಾಲಯದ ಪ್ರಕ್ರಿಯೆಗೆ ಒಂದು ಅನುಕೂಲ ಮಾಡುವಂತ ಉದ್ದೇಶ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯು ಪ್ರತ್ಯೇಕ ದಾವೆ ಹೂಡುವುದು ಅಥವಾ ಪ್ರತಿಯೊಬ್ಬರನ್ನು ದಾವೆಯಲ್ಲಿ ಪಕ್ಷಕಾರ ಮಾಡುವುದು ಕಾರ್ಯಸಾಧುವಲ್ಲ ಅಂತೇಳಿ ಕೋಡಿಯಾ ಗೌಂಡರ್ ವರ್ಸಸ್ ವೆಲಾಂಡಿ ಗೌಂಡರ್ ಅಂತೇಳಿ ಈ ಪ್ರಕರಣದಲ್ಲಿ ಮದ್ರಾಸ್ ಹೈಕೋರ್ಟ್ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಹೇಳಿದೆ. ಈ ಕಾಯ್ದೆಯ ನಿಯಮ ಏನದೆ ಅನ್ನೋದು ಸ್ಪಷ್ಟ ನೋಡಿಕೊಂಡಾಗ ಏನು ಸಿವಿಲ್ ಪ್ರೊಸೀಜರ್ ಕೋಡ್ ಆದೇಶ ಒಂದು ದಾವೆಯ ಪಕ್ಷಗಾರರು ಅಂತೇಳಿ ಒಂದು ಒಂದು ಭಾಗ ಇದೆ. ಸೊ ಅದರಲ್ಲಿ ದಾವೆಯಲ್ಲಿ ಯಾರು ಪಕ್ಷಗಾರರಾಗಿರ್ಬೇಕು ಅನ್ನೋದಕ್ಕೆ ನಿಯಮಾವಳಿಗಳಿದಾವೆ. ಅದರೊಳಗೆ ನಿಯಮ ಎಂಟರೊಳಗೆ ಈ ಒಂದು ಏನು ಪ್ರತಿನಿಧಿತ್ವದ ಕಾಯ್ದೆಯ ಕುರಿತಾಗಿ ಮಾಹಿತಿ ಇದೆ. ಈ ನಿಯಮ ಎಂಟು ಏನಿದೆ ಅಂದ್ರೆ ಒಂದೇ ಹಿತಾಸಕ್ತಿಯನ್ನು ಒಳಗೊಂಡಿರುವ ಎಲ್ಲರ ಪರವಾಗಿ ಒಬ್ಬ ವ್ಯಕ್ತಿಯು ದಾವೆ ಹೂಡಬಹುದು ಅಥವಾ ಸಮರ್ಥಿಸಿಕೊಳ್ಬಹುದು. ಅಂದ್ರೆ ದಾವೆಯನ್ನ ಹೂಡಬಹುದು ಅಥವಾ ಒಟ್ಟು ಸಮುದಾಯದ ಪರವಾಗಿ ಒಬ್ಬ ವ್ಯಕ್ತಿಯನ್ನ ಪಕ್ಷಗಾರನ ಮಾಡಿ ವಿರುದ್ಧ ಪಕ್ಷಗಾರನ ಮಾಡಿ ಅವನ ವಿರುದ್ಧ ದಾವೆಯನ್ನು ಹೂಡಬಹುದು ಅನ್ನೋದನ್ನು ಇಲ್ಲಿ ಕಾನೂನಿನ ಅವಕಾಶ ಕೊಡ್ತದೆ. ಮತ್ತು ಅಷ್ಟೇ ಅಲ್ಲ, ಆ ಒಬ್ಬ ವ್ಯಕ್ತಿ ಏನು ಸಮುದಾಯವನ್ನು ಪ್ರತಿನಿಧಿಸ್ತಾನೆ ಅವನು ತನ್ನ ಒಂದು ವಾದವನ್ನ ಮಂಡಿಸೋದಾಗ್ಲಿ ಅಥವಾ ತನ್ನ ಒಂದು ಪ್ರತಿವಾದವನ್ನ ಸಮರ್ಥಿಸಿಕೊಳ್ಳೋದಾಗ್ಲಿ ಮಾಡೋಕೆ ಅವಕಾಶ ಇದೆ ಅಂತೇಳಿ ಇಲ್ಲಿ ಕೊಡ್ತಾರೆ. ಅದರೊಳಗೆ ಒಂದೇ ಅಂಶ ಏನ್ ಹೇಳ್ತದೆ ಅಂದ್ರೆ, ಒಂದು ಪ್ರಕರಣದಲ್ಲಿ ಒಂದೇ ರೀತಿಯ ಹಿತಾಸಕ್ತಿ ಹೊಂದಿರುವ ಹಲವಾರು ವ್ಯಕ್ತಿಗಳಿದ್ದರೆ ಅಂತ ವ್ಯಕ್ತಿಗಳಲ್ಲಿ ಒಬ್ಬರು ಅಥವಾ ಹೆಚ್ಚಿನವರು ನ್ಯಾಯಾಲಯದ ಅನುಮತಿಯೊಂದಿಗೆ ಅಂತ ಹಿತಾಸಕ್ತಿ ಹೊಂದಿರುವ ಎಲ್ಲಾ ವ್ಯಕ್ತಿಗಳ ಪರವಾಗಿ ಅಥವಾ ಪ್ರಯೋಜನಕ್ಕಾಗಿ ಅಂತ ಪ್ರಕರಣದಲ್ಲಿ ದಾವೆಯನ್ನು ಹೂಡಬಹುದು ಅಥವಾ ದಾವೆ ಹೂಡಿಸಿಕೊಳ್ಳಬಹುದು ಅಥವಾ ಸಮರ್ಥಿಸಿಕೊಳ್ಳಬಹುದು ಅಂತೇಳಿ, ಸೂ ಆರ್ ಬಿ ಸೂಡ್ ಅಂತ. ಈ ರೀತಿ ಒಂದು ಏನಿದೆ ಅವಕಾಶ ಇಲ್ಲಿ ಕಾನೂನಿನೊಳಗೆ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು, ಆ ರೀತಿ ಒಂದು ಪ್ರತಿನಿಧಿತ್ವದ ದಾವೆಯನ್ನು ಹೂಡಲಿಕ್ಕೆ ಆ ಒಬ್ಬ ವ್ಯಕ್ತಿ ಪ್ರ ಸಮುದಾಯದ ಪ್ರತಿನಿಧಿಯಾಗಿ ದಾವೆ ಹೂಡಬೇಕಾದ್ರೆ ಅಥವಾ ಒಬ್ಬ ವ್ಯಕ್ತಿಯನ್ನ ಸಮುದಾಯದ ಪ್ರತಿನಿಧಿಯನ್ನಾಗಿ ಮಾಡಿ ವಿರುದ್ಧ ಪಕ್ಷಗಾರನಾಗಿ ಮಾಡ್ಬೇಕಂತಂದ್ರೆ ಅಲ್ಲಿ ನ್ಯಾಯಾಲಯದ ಅನುಮತಿಯನ್ನ ತೆಗೆದುಕೊಳ್ಬೇಕನ್ನೋದು ಮುಖ್ಯವಾಗಿ ನಾವು ಗಮನಿಸಬೇಕು. ನ್ಯಾಯಾಲಯದ ಅನುಮತಿ ಇಲ್ಲದೆ ಈ ಪ್ರತಿನಿಧಿತ್ವ ದಾವೆಯನ್ನ ಹೂಡಕ್ ಬರೋದಿಲ್ಲ. ಮತ್ತೆ ಅಷ್ಟೇ ಅಲ್ಲ, ಆ ನ್ಯಾಯಾಲಯವು ಅಂತ ಸಂದರ್ಭದಲ್ಲಿ ಅಂದ್ರೆ ಈ ಪ್ರತಿನಿಧಿತ್ವದ ದಾವೆಗೆ ಅನುಮತಿಯನ್ನು ಕೊಡಬೇಕಾದ್ರೆ ಆ ಒಂದು ಸಮುದಾಯ ಅಥವಾ ಏನು ನಿರ್ದಿಷ್ಟ ಪಂಗಡ ಅಥವಾ ವರ್ಗ ಅದೇ ಎಲ್ಲರಿಗೂ ಆ ಒಂದು ದಾವೆ ನ್ಯಾಯಾಲಯದಲ್ಲಿ ದಾಖಲಾಗಿದೆ ಅನ್ನೋದಕ್ಕೆ ಅವ್ರಿಗೆಲ್ಲ ತಿಳುವಳಿಕೆ ಬರ್ಬೇಕಾಗ್ತದೆ, ತಮ್ಮ ಒಂದು ಹೇಳಿಕೆಯನ್ನು ಹೇಳಕ್ಕೆ ಅವಕಾಶ ಸಿಗಬೇಕಾಗ್ತದೆ. ಅದಕ್ಕಾಗಿ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ನೋಟಿಸ್ ಕೊಡಕ್ ಆಗೋಲ್ಲ ಅಂತ ಅನ್ನೋ ಸಂದರ್ಭ ಇದ್ದಾಗ ನ್ಯಾಯಾಲಯ ಏನ್ ಮಾಡ್ಬಿಡ್ತದೆ ಅಂದ್ರೆ ಸಾರ್ವಜನಿಕ ಜಾಹೀರಾತು ಮೂಲಕ ಈ ಒಂದು ನೋಟಿಸ್ ಅನ್ನ, ವೈಯಕ್ತಿಕ ನೋಟಿಸ್ ಅಂದ್ರೆ ದಾವೆಯನ್ನು ಯಾರು ಹೂಡಿರ್ತಾರೆ ಅಥವಾ ಯಾರ ಪ್ರತಿನಿಧಿತ್ವದ ಒಂದು ದಾವೆಯನ್ನ ಮಾಡ್ಬೇಕಂದಿರ್ತಾರೆ ಆ ವ್ಯಕ್ತಿಗೆ ಅವನಿಗೆ ಖರ್ಚಿನಲ್ಲಿ, ಸ್ವಂತ ಖರ್ಚಿನಲ್ಲಿ ಆ ಒಂದು ಸಮುದಾಯಕ್ಕೆ ಪ್ರತಿಯೊಬ್ಬರಿಗೂ ನೋಟಿಸ್ ಮುಟ್ಟಿಸೋದು ಅಥವಾ ಒಟ್ಟಾರೆಯಾಗಿ ಎಲ್ಲರಿಗೂ ನೋಟಿಸ್ ಕೊಡಕ್ಕಾಗೋಲ್ಲ ಅಂದಾಗ ಸಾರ್ವಜನಿಕ ನೋಟಿಸ್ ಅಂದ್ರೆ ಪೇಪರ್ನೊಳಗೆ ಒಂದು ಪಬ್ಲಿಕೇಶನ್ ಹಾಕಿ ಇಂಥ ಒಂದು ದಾವೆಯನ್ನು ಹೂಡಲಾಗಿದೆ, ಈ ಸಮುದಾಯಕ್ಕೆ, ಈ ಒಂದು ಊರಿಗೆ, ಒಂದು ಪ್ರದೇಶಕ್ಕೆ ಸೀಮಿತವಾದಂತ ಈ ಒಂದು ವಿಷಯ ಅವರ ಹಿತಾಸಕ್ತಿಯನ್ನು ಒಳಗೊಂಡಂತ ಪ್ರಕರಣ ಇದೆ ಅಂತ ಹೇಳಿ, ಮತ್ತು ಆ ಪ್ರಕರಣ ಯಾಕೆ ಹಾಕಿದ್ದಾರೆ ಮತ್ತು ಆ ಒಂದು ಪ್ರಕರಣದಲ್ಲಿರುವಂತಹ ಮುಖ್ಯ ಅಂಶಗಳು ಏನು ಅನ್ನೋದನ್ನ ಮತ್ತು ಏನು ಬೇಡಿಕೆ ಇದೆ ಅನ್ನೋದನ್ನ ಈ ಒಂದು ತಿಳುವಳಿಕೆ ಬರುವಂತೆ ಸಾರ್ವಜನಿಕ ನೋಟಿಸ್ ಕೊಡೋದನ್ನ ನ್ಯಾಯಾಲಯ ಆದೇಶ ಮಾಡ್ತಿದೆ. ಸಂಬಂಧಿಸಿದ ವ್ಯಕ್ತಿಗಳಿಗೆಲ್ಲ ನೋಟಿಸ್ ಹೋಗುವ ಮೂಲಕ ಆ ವ್ಯಕ್ತಿಗಳು ಯಾರಾದರೂ ಆಸಕ್ತಿ ಇದ್ರೆ ಅವರು ಆ ಒಂದು ಪ್ರಕರಣದಲ್ಲಿ ಬಂದು ಸೇರಿಕೊಳ್ಬಹುದು. ನ್ಯಾಯಾಲಯ ಅವರಿಗೂ ಅನುಮತಿಯನ್ನು ಕೊಟ್ಟು ಅವರನ್ನು ಪಕ್ಷಗಾರನಾಗಿ ಸೇರಿಸಿ ಅವರಿಗೂ ತಮ್ಮ ಹೇಳಿಕೆಯನ್ನು ಸಲ್ಲಿಸಲಿಕ್ಕೆ, ಕೇಸನ್ನು ನಡೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೋದು. ಈ ರೀತಿ ಪ್ರತಿನಿಧಿತ್ವ ದಾವೆ ಮಾಡಬೇಕಾದ್ರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು, ಸಂಖ್ಯೆಯನ್ನ ನಾವು ಗಮನಿಸಬೇಕಾಗ್ತದೆ. ಅಂದ್ರೆ ಏನು, ಈ ಒಂದು ಊರಿನ ಸಮಸ್ಯೆ ಅಂತಂದಾಗ ಊರಿನ ಎಲ್ಲರೂ ಪ್ರತಿಯೊಬ್ರು ಏನು ಒಂದು ಐದು ಸಾವಿರ ಜನ ಇದ್ರೆ ಎಲ್ಲರೂ ಬರ್ಬೇಕಂತಿಲ್ಲ, ಒಟ್ಟಾರೆಯಾಗಿ ಆ ಒಂದು ಸಮುದಾಯವನ್ನ ಪ್ರತಿನಿಧಿಸುತ್ತದೆ ಅನ್ನೋದನ್ನ ನಾವು ಗಮನಿಸಬೇಕಾಗ್ತದೆ. ಅದಕ್ಕಾಗಿ ಆ ಒಂದು ಸಂಖ್ಯೆ ಅಥವಾ ಏನು ಆ ಪಕ್ಷಗಾರರು ಅಂತಂದ್ರೆ ಅದರ ಅರ್ಥ ಅಸಂಖ್ಯಾತ ಅಥವಾ ಇನ್ಯೂಮರೇಬಲ್ ಪರ್ಸನ್ಸ್ ಅಂತ ಅರ್ಥ ಆಗುದಿಲ್ಲ. ಒಂದು ಸಮುದಾಯವನ್ನ ಖಚಿತವಾಗಿ ಗುರುತಿಸುವಂತದ್ದು ಅಥವಾ ಅವರನ್ನ ಸಮರ್ಪಕವಾಗಿ ಪ್ರತಿನಿಧಿಸುವಂತ ಒಂದು ವ್ಯವಸ್ಥೆ ಆಗಿದೆ ಅನ್ನೋದನ್ನ ನ್ಯಾಯಾಲಯ ಗಮನಿಸಬೇಕಾಗ್ತದೆ. ಸೊ ಹಾಗಾಗಿ ವ್ಯಕ್ತಿಗಳ ಸಂಖ್ಯೆಯನ್ನು ಖಚಿತವಾಗಿ ಹೇಳುವುದು ಅನಿವಾರ್ಯವಲ್ಲ. ಅಂದ್ರೆ ಈ ಒಂದು ಸಮುದಾಯ, ಒಂದು ವರ್ಗ, ಒಂದು ಜಾತಿ, ಒಂದು ಜನಾಂಗ ಇವರ ಪ್ರತಿನಿಧಿಯಾಗಿ ಇವರು ಈ ರೀತಿ ದಾವೆನ ಹೂಡ್ಬೇಕಂತೇಳಿ ಮಾಡಿದ್ದಾರೆ ಅನ್ನೋದನ್ನ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಬೇಕಾಗ್ತದೆ. ಉದಾಹರಣೆಗೆ ಗ್ರಾಮ ನಿವಾಸಿಗಳ ಪರವಾಗಿ ಗ್ರಾಮದ ಆಸ್ತಿಗೆ ಸಂಬಂಧಿಸಿದಂತೆ ಅಥವಾ ಪಂಥ, ಜಾತಿ ಅಥವಾ ಸಮುದಾಯ ಸದಸ್ಯರ ಪರವಾಗಿ ಪ್ರತಿನಿಧಿತ್ವ ದಾವೆಯನ್ನ ಹೂಡಬಹುದು. ಸಮುದಾಯದ ಪರವಾಗಿ ದಾವೆಯನ್ನು ಹೂಡಿದಾಗ ಸಮುದಾಯದ ದಾವೆ ಈ ಕೋರ್ಟ್ನಲ್ಲಿ ಅದೇ ಅನ್ನೋ ಕಾರಣಕ್ಕಾಗಿ ವ್ಯಕ್ತಿಗಳು ತಮ್ಮ ವೈಯಕ್ತಿಕ ಒಂದು ಉದ್ದೇಶ ಇಟ್ಟುಕೊಂಡು ತಮ್ಮದೇ ಆದ ಒಂದು ಮತ್ತೆ ಪ್ರತ್ಯೇಕ ದಾವೆಯನ್ನು ಹೂಡಬಹುದು. ಆ ಸಮುದಾಯವನ್ನು ಪ್ರತಿನಿಧಿಸುವಂತ ಒಂದು ದಾವೆ ಆ ನ್ಯಾಯಾಲಯದಲ್ಲಿ ಆ ಇದ್ರೆ ಅವಾಗ ಆ ಸಮುದಾಯದ ವ್ಯಕ್ತಿಗಳು ತಾವೇ ಅದರೊಳಗೆ ಭಾಗವಹಿಸಿ ತಮ್ಮ ಕೇಸನ್ನು ನಡೆಸಬಹುದು. ಬೇಡ ಅಂತಂದ್ರೆ ತಮ್ಮದೇ ಆದ ಒಂದು ಪ್ರತ್ಯೇಕ ಪ್ರಕರಣವನ್ನು ಸಹಿತ ದಾಖಲಿಸಬಹುದು. ಆದ್ರೆ ಸಾಮಾನ್ಯವಾಗಿ ಇಂಥ ಸಂದರ್ಭದಲ್ಲಿ ನ್ಯಾಯಾಲಯ ಅಂತ ಪ್ರಕರಣಗಳನ್ನು ಸಹಿತ ಒಟ್ಟಿಗೆ ಸೇರಿಸಿ ಒಮ್ಮೆ ಒಮ್ಮೆಲೆ ತೀರ್ಮಾನ ಮಾಡುವಂತ ಸಾಧ್ಯತೆ ಇರ್ತದೆ. ಇನ್ನು ಒಂದೇ ರೀತಿಯ ಹಿತಾಸಕ್ತಿಯನ್ನು ಹೊಂದಿರುವುದು ಅಗತ್ಯ. ಅಂದ್ರೆ ಸಾಮಾನ್ಯವಾದಂತ ಒಂದು ಅಂಶ ಇರಬೇಕು, ಎಲ್ಲರಿಗೂ ಅನ್ವಯಿಸುವಂತ ದೂರು ಅಥವಾ ಬೇಡಿಕೆಯನ್ನ ಇರಬೇಕು. ಒಟ್ಟಾರೆಯಾಗಿ ಆ ಸಮುದಾಯದ ಹಿತಾಸಕ್ತಿ ಅದರೊಳಗೆ ಅಡಗಿದೆ, ಅದಕ್ಕಾಗಿ ಸಮುದಾಯದ ಪರವಾಗಿ ದಾವೆಯನ್ನು ಹೂಡಲಾಗಿದೆ ಅನ್ನೋದನ್ನ ಅಥವಾ ಸಮುದಾಯದ ವಿರುದ್ಧ ದಾವೆಯನ್ನು ಹೂಡಲಾಗಿದೆ ಅನ್ನೋದನ್ನ ಅಲ್ಲಿ ಕೋರ್ಟ್ಗೆ ತಿಳಿಸ್ಬೇಕಾಗ್ತದೆ. ಏನು ಬೇಡಿಕೆ ಒಡ್ಡಿದ್ದಾರೆ ಅದು ಬಹಳ ಮುಖ್ಯ ಆಗ್ತದೆ ಹೊರತಾಗಿ ಪ್ರತಿಯೊಬ್ಬರದು ಏನು ಸಮಸ್ಯೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಉದ್ಭವಿಸಿರ್ಬೋದು. ಅದಕ್ಕೆ ದಾವಾ ಕಾರಣ ಅಂತ ಅಂದ್ರೆ ಕಾಸ್ ಆಫ್ ಆಕ್ಷನ್ ಅಂತ ಹೇಳ್ತೀವಿ. ಸೊ ಕಾಸ್ ಆಫ್ ಆಕ್ಷನ್ ಒಂದೇ ರೀತಿ ಎಲ್ಲರದು ಸೇಮೇ ಇರ್ಬೇಕಂತಿಲ್ಲ, ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದು ದಾವೆಗೆ ಕಾರಣ ಉದ್ಭವಿಸಿರ್ಬೋದು. ಆದ್ರೆ ಅಂತಿಮವಾಗಿ ಅವರು ದಾವೆಯನ್ನು ಮಾಡಿರೋದೇ ಅದಕ್ಕೆ ಮತ್ತು ಪರಿಹಾರವನ್ನು ಏನು ಕೇಳಿದಾರೆ ಅನ್ನೋದು ಅದು ಮುಖ್ಯ ಆಗ್ತದೆ. ಸೊ ಅಲ್ಲಿ ಆ ಒಂದು ಬೇಡಿಕೆ ಸಮಾನವಾದಂಥ ಅಂಶವನ್ನು ಒಳಗೊಂಡಿದ್ರೆ ಅದು ಸಮುದಾಯದ ಒಂದು ಪ್ರಕರಣ ಆಗ್ತದೆ. ಅವಾಗ ಅದು ಪ್ರತಿನಿಧಿ ದಾವೆಯನ್ನು ಹೂಡಕ್ಕೆ ಅವಕಾಶ ಆಗ್ತದೆ. ಇನ್ನು ಈ ಒಂದು ಪ್ರತಿನಿಧಿತ್ವದ ದಾವೆಯನ್ನು ಹೂಡಲಿಕ್ಕೆ ಕಡ್ಡಾಯವಾಗಿ ಯಾವ ರೀತಿ ಪಿ I L ಮಾಡಬೇಕಾದ್ರೆ ಪರ್ಮಿಷನ್ ತಗೋಬೇಕಾಗ್ತದೆ, ಅದೇ ರೀತಿ ಇಲ್ಲಿ ನ್ಯಾಯಾಲಯದ ಕಡ್ಡಾಯವಾಗಿ ಅನುಮತಿ ನೀಡಲೇಬೇಕು. ಆ ಅನುಮತಿ ಇಲ್ಲದೆ ಅದು ಪ್ರತಿನಿಧಿತ್ವದ ದಾವೆನೇ ಆಗುವುದಿಲ್ಲ, ಅದು ವೈಯಕ್ತಿಕ ದಾವೆ ಆಗ್ತದೆ. ಮತ್ತು ಇಂಥ ಅನುಮತಿಯನ್ನು ನ್ಯಾಯಾಲಯವು ಸಾಮಾನ್ಯ ದಾವೆಯನ್ನು ದಾಖಲಿಸಿದ ನಂತರ ಮತ್ತು ಮೇಲ್ಮನೆ ಹಂತದಲ್ಲಿಯೂ ಸಹಿತ ನೀಡಬಹುದು. ಪಕ್ಷಗಾರರ ಅರ್ಜಿಯ ಮೇರೆಗೆ ಅಥವಾ ನ್ಯಾಯಾಲಯ ಸ್ವತಃ ತನಗೆ ಸರಿ ಕಂಡ್ರೆ ಅದು ಪ್ರತಿನಿಧಿತ್ವದ ದಾವೆ ಅಂತಾಗಿ ಅದನ್ನ ಕನ್ವರ್ಟ್ ಮಾಡುವಂತ ಅಧಿಕಾರ ನ್ಯಾಯಾಲಯಕ್ಕೆ ಇದೆ ಅನ್ನೋದನ್ನ ನಾವು ಗಮನಿಸಬೇಕು. ಇದು ಕೇವಲ ದಾವೆ ಅಂತ ಅಷ್ಟ ಅಲ್ಲ, ಅಪೀಲ್ ಮಾಡಿದಂತ ಸಂದರ್ಭದಲ್ಲಿ ಅಪೀಲ್ ನ್ಯಾಯಾಲಯಕ್ಕೆ ಅದು ಸರಿ ಎನಿಸಿದ್ರೆ ಅದನ್ನ ಪ್ರತಿನಿಧಿತ್ವದ ದಾವೆಯನ್ನಾಗಿ ಕನ್ವರ್ಟ್ ಮಾಡುವಂತದಕ್ಕೆ ಅಪೀಲ್ ನ್ಯಾಯಾಲಯಕ್ಕೆ ಅಧಿಕಾರ ಇದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಇನ್ನು ನೋಟಿಸ್ ಕುರಿತಾಗಿ ಈಗಾಗಲೇ ಹೇಳಿದಂತೆ ಕಡ್ಡಾಯವಾಗಿ ಆ ಒಂದು ಸಮುದಾಯಕ್ಕೆ ಸಂಬಂಧಿಸಿದ ಎಲ್ಲ ಜನರಿಗೂ ಅದು ಒಂದು ಗಮನಕ್ಕೆ ಬರಬೇಕು, ಅವರಿಗೆ ಅದು ಮನವರಿಕೆ ಆಗಬೇಕು. ಆ ರೀತಿ ಒಂದು ನೋಟಿಸ್ ಅನ್ನ ಜಾಹೀರಾತು ಕೊಡುವ ಮೂಲಕ ಆಗ್ಬೇಕಾಗ್ತದೆ. ಮತ್ತು ಅಲ್ಲಿ ಮೊಕದ್ದಮೆ ಸ್ವರೂಪ, ಅದರಲ್ಲಿ ಕೇಳಲಾದ ಪರಿಹಾರಗಳು, ಈ ಎಲ್ಲ ಅಂಶಗಳನ್ನ ಮತ್ತು ಅಲ್ಲಿ ದಾವೆಯನ್ನು ಏನು ಪ್ರತಿನಿಧಿಗಳಾಗಿ ಯಾರು ದಾವೆ ಹೂಡಿದ್ದಾರೆ ಅವರ ಹೆಸರುಗಳನ್ನ, ಈ ರೀತಿ ಎಲ್ಲ ವಿವರಗಳನ್ನ ಅಲ್ಲಿ ಕೊಡಬೇಕಾಗ್ತದೆ. ಅಂದಾಗ ಆ ಸಾರ್ವಜನಿಕರಿಗೆ ಆ ತಮ್ಮ ಒಂದು ವೈಯಕ್ತಿಕ ಬೇಡಿಕೆ ಇದ್ರೆ ಅವರು ಸಹಿತ ಆ ಪ್ರಕರಣದಲ್ಲಿ ಭಾಗವಹಿಸೋಕೆ ಅವಕಾಶ ಆಗ್ತದೆ. ಇಂಥ ಪ್ರತಿನಿಧಿ ಪ್ರಕರಣದಲ್ಲಿ ದಾವೆ ಹೂಡಿರುವ ಅಥವಾ ಸಮರ್ಥಿಸಿಕೊಳ್ಳುವ ಯಾವುದೇ ವ್ಯಕ್ತಿಯು ದಾವೆ ಅಥವಾ ಪ್ರತಿವಾದದಲ್ಲಿ ಸರಿಯಾಗಿ ಶ್ರದ್ಧೆಯಿಂದ ಮುಂದುವರಿಯದಿದ್ದರೆ, ಅಂದ್ರೆ ಒಬ್ಬ ವ್ಯಕ್ತಿ ಒಂದು ಗ್ರಾಮದ ಪರವಾಗಿ ಒಂದು ಸಮುದಾಯದ ಪರವಾಗಿ ದಾವೆಯನ್ನು ಹೂಡಿದಾನೆ, ಆದರೆ ಅವನು ಸರಿಯಾಗಿ ಕೇಸ್ ನಡೆಸ್ತಾ ಇಲ್ಲ ಅಂತಂದಾಗ ಅಲ್ಲಿ ನ್ಯಾಯಾಲಯ ಸ್ವತಃ ಅಥವಾ ಯಾರಾದರೂ ಬೇರೆ ವ್ಯಕ್ತಿಗಳು ಅರ್ಜಿ ಸಲ್ಲಿಸಿ ಇಲ್ಲ ಅವರು ಸರಿಯಾಗಿ ನೋಡ್ಕೋತಾ ಇಲ್ಲ ಕೇಸನ್ನ ನಾವು ಅದರೊಳಗೆ ಭಾಗವಹಿಸ್ತೇವೆ ಅಂತಂದಾಗ ನ್ಯಾಯಾಲಯ ಅವಕಾಶ ಕೊಡ್ತದೆ. ಅಥವಾ ನ್ಯಾಯಾಲಯ ಸ್ವತಃ ಆ ವ್ಯಕ್ತಿ ಸರಿಯಾಗಿ ಸಮುದಾಯನ ಪ್ರತಿನಿಧಿಸ್ತಾ ಇಲ್ಲ ಅಂತಂದ್ರೆ ನ್ಯಾಯಾಲಯನೇ ಇತರ ವ್ಯಕ್ತಿಗಳಿಗೆ ನೋಟಿಸ್ ಕೊಟ್ಟು ಅವರನ್ನ ಪ್ರಕರಣದಲ್ಲಿ ಶಾಮೀಲಾಗುವಂತೆ ಮಾಡಿ ಅವರ ಮೂಲಕ ಕೇಸನ್ನ ನಡೆಸುವಂತದಕ್ಕೆ, ಅಂದ್ರೆ ಅವನ ಸ್ಥಾನವನ್ನ ಮತ್ತೊಬ್ಬರು ತುಂಬುವಂತ ವ್ಯವಸ್ಥೆಯನ್ನ ಮಾಡುವಂತದಕ್ಕೆ ಈ ಕಾನೂನಿನೊಳಗೆ ಅವಕಾಶ ಇದೆ. ಈ ರೀತಿ ಪ್ರತಿನಿಧಿತ್ವದ ದಾವೆಯನ್ನು ಮಾಡಿದಾಗ ಅದು ಆ ಒಂದು ನಿರ್ದಿಷ್ಟ ಸಮಾಜ, ಜನಾಂಗ, ಸಮುದಾಯ, ವರ್ಗಗಳಿಗೆ ಕಡ್ಡಾಯವಾಗಿ ಬಂಧನಕಾರಿ ಆಗ್ತದೆ. ತದನಂತರ ನ್ಯಾಯಾಲಯದ ತೀರ್ಪಾದ ನಂತರ ನಾನು ಆ ಕೇಸ್ನಲ್ಲಿ ಪಕ್ಷಗಾರ ಇದ್ರಿಕಿಲ್ಲ, ನಮ್ಮ ಸಮುದಾಯಕ್ಕೆ ಅದು ಬಂಧನಕಾರಿ ಆಗುದಿಲ್ಲ, ಕೇವಲ ಕೇಸ್ನಲ್ಲಿರುವ ವ್ಯಕ್ತಿಗಳಿಗೆ ಮಾತ್ರ ಅದು ಬಂಧನಕಾರಿ ಅಂತ ಹೇಳಕ್ ಬರುವುದಿಲ್ಲ. ಯಾಕಂದ್ರೆ ನ್ಯಾಯಾಲಯ ಅದನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಸಮುದಾಯದ ಒಂದು ಪ್ರತಿನಿಧಿತ್ವದ ದಾವೆ ಅಂತೇಳಿ ಪರಿಗಣಿಸಿರ್ತದೆ, ಅದೇ ರೀತಿ ಅನುಮತಿ ಕೊಟ್ಟಿರ್ತದೆ. ಸೊ ಹೀಗಾಗಿ ನ್ಯಾಯಾಲಯ ಏನು ಅಲ್ಲಿ ಪ್ರಕರಣ ನಡೀತಿದೆ ಅದರ ಕುರಿತಾಗಿ ಮತ್ತು ನ್ಯಾಯಾಲಯ ಏನು ತೀರ್ಪು ಆದೇಶ ಮಾಡ್ತಿದೆ ಅವೆಲ್ಲ ಆ ಒಟ್ಟು ಸಮುದಾಯಕ್ಕೆ ಅನ್ವಯ ಆಗ್ತದೆ, ಅವರಿಗೆ ಬಂಧನಕಾರಿ ಆಗ್ತದೆ ಅಂತೇಳಿ ಈ ರೀತಿ ಒಂದು ಏನು ಯಾವ ರೀತಿ ಪಿ I L ದೊಳಗೆ ಮಾಡಿದಂತ ನ್ಯಾಯಾಲಯದ ಆದೇಶ ಅದು ಎಲ್ಲರಿಗೂ ಅನ್ವಯಿಸುವಂತ ಆದೇಶ ಆಗ್ತದೆ. ಅದೇ ರೀತಿ ಇಲ್ಲಿ ಸಹಿತ ಯಾರ ಪರವಾಗಿ ಪ್ರತಿನಿಧಿಯಾಗಿ ಕೇಸ್ ಹಾಕಿದರೆ ಆ ಒಂದು ಎಲ್ಲ ಸಮುದಾಯದಕ್ಕೆ ಅದು ಬಂಧನಕಾರಿ ಆಗ್ತದೆ, ಅನ್ವಯ ಆಗ್ತದೆ ಅಂತ ಹೇಳಿ ಈ ಕಾನೂನು ಹೇಳ್ತದೆ. ಸೊ ಈ ರೀತಿ ಈ ಒಂದು ಪ್ರತಿನಿಧಿತ್ವದ ಕಾಯ್ದೆಯ ತಿಳುವಳಿಕೆ ಸಾಮಾನ್ಯ ಜನರಿಗೆ ಬಂದು ಈ ರೀತಿ ಸಮಸ್ಯೆ ಇದ್ದಾಗ ಪ್ರತಿನಿಧಿತ್ವದ ದಾವೆಯನ್ನ ಸಿವಿಲ್ ನ್ಯಾಯಾಲಯದಲ್ಲಿ ಹೂಡಬಹುದು, ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂತ ಏನು ಅವಶ್ಯ ಇಲ್ಲ. ಈ ರೀತಿ ಸಿವಿಲ್ ದಾವೆಯನ್ನು ಹೂಡಲಿಕ್ಕೂ ಸಹಿತ ಇಲ್ಲಿ ಕಾನೂನಿನಲ್ಲಿ ಅವಕಾಶ ಇದೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.